ಯಾವುದೇ ರೀತಿಯಾದಂಥ ಸುರಕ್ಷತೆ ಇಲ್ಲದೆ ಕಾರ್ಮಿಕರನ್ನ ಮ್ಯಾನ್ ಹೋಲ್ಗೆ ಇಳಿಸಲಾಗಿದೆ. ಯಾವುದೇ ಸೇಫ್ಟಿ ಮೆಥಡ್ಸ್ ಇಲ್ಲಿ ಇಲ್ಲ. ಆದ್ರೂ ಕೂಡ ಮ್ಯಾನ್ ಹೋಲ್ ಕ್ಲೀನಿಂಗ್ ಮಾಡಲಾಗಿದೆ. ಕ್ಲೀನಿಂಗ್ ಮಾಡುವಾಗ ಮೂವರು ಕಾರ್ಮಿಕರು ಅಸ್ವಸ್ಥರಾಗಿದ್ದಾರೆ, ಪ್ರಜ್ಞೆ ತಪ್ಪಿ ಬಿದ್ದು ಹೋಗಿದ್ದಾರೆ. ಎಂಥ ವ್ಯವಸ್ಥೆ ಇನ್ನೂ ಕೂಡ ಜಾರಿಯಲ್ಲಿದೆ ನೋಡಬೇಕಾದಂಥ ಸ್ಟೋರಿ. ಸುರಕ್ಷತೆ ಇಲ್ಲದೆ ಮ್ಯಾನ್ ಹೋಲ್ಗೆ ಕಾರ್ಮಿಕರನ್ನ ಇಳಿಸಲಾಗಿದೆ. ಯಾವುದೇ ಸೇಫ್ಟಿ ಇಲ್ಲ, ಯಾವುದೇ ಸುರಕ್ಷತೆ ಇಲ್ಲ. ಮ್ಯಾನ್ ಹೋಲ್ ಕ್ಲೀನಿಂಗ್ ಮಾಡಿಸಲಾಗ್ತಾ ಇದೆ ಅಂತ ಹೇಳಿದ್ರೆ ಪ್ರಜ್ಞೆ ತಪ್ಪಿದ್ದಾರೆ ಮೂವರು ಕಾರ್ಮಿಕರು, ಅವರನ್ನ ರಕ್ಷಣೆ ಮಾಡಲಾಗಿದೆ. ಬೆಂಗಳೂರಿನ ನೀಲಸಂದ್ರದಲ್ಲಿ ನಡೆದಿರುವಂತಹ ಘಟನೆ ಇದು. ಮ್ಯಾನ್ ಹೋಲ್ ಒಳಗೆ ಅಸ್ವಸ್ಥಗೊಂಡು ಒದ್ದಾಡ್ತಾ ಇದ್ರು ಪಾಪ ಕಾರ್ಮಿಕರು. ಹೊರಗಡೆ ತೆಗೆದಿದ್ದಾರೆ ಸ್ಥಳೀಯರು. ಸ್ಥಳೀಯರ ಸಮಯ ಪ್ರಜ್ಞೆಯಿಂದಾಗಿ ಕಾರ್ಮಿಕರನ್ನ ರಕ್ಷಣೆ ಮಾಡಲಾಗಿದೆ. ಕಾರ್ಮಿಕರನ್ನ ಆಸ್ಪತ್ರೆಗೆ ರವಾನಿಸಿದ್ದಾರೆ ಸ್ಥಳೀಯರು. ಮ್ಯಾನ್ ಹೋಲ್ನಲ್ಲಿ ಇದ್ದ ಅನಿಲದಿಂದ ಕಾರ್ಮಿಕರು ಅಸ್ವಸ್ಥರಾಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ಕಾರ್ಮಿಕರನ್ನ ಉಪಯೋಗಿಸಿಕೊಳ್ಳಲಾಗ್ತಾ ಇದೆ. ಮ್ಯಾನ್ ಹೋಲ್ಗೆ ಕಾರ್ಮಿಕರನ್ನ ಇಳಿಸುವಂತಿಲ್ಲ, ಆದ್ರೂ ಕೂಡ ಕಾರ್ಮಿಕರನ್ನ ಮ್ಯಾನ್ ಹೋಲ್ಗೆ ಇಳಿಸಿ ಇನ್ನೂ ಕೂಡ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಇರುವಂತ ಮಿಷನ್ ಯಂತ್ರಗಳು, ಯಂತ್ರೋಪಕರಣಗಳು ಯಾಕೆ ಹಾಗಾದ್ರೆ? ಜೀವಕ್ಕಪಾಯ ಇದೆ. ಅದು ಕೇಳಿದ್ರೆ ಅಸ್ವಸ್ಥಗೊಂಡಿದ್ದಾರೆ ಪಾಪ, ಒಳಗಡೆ ಬಿದ್ದು ಒದ್ದಾಡಿದ್ದಾರೆ. ಯಾವ ರೀತಿಯಾಗಿ ರಸ್ತೆ ಮೇಲೆ ಕಾರ್ಮಿಕರು ಬಿದ್ದು ಒದ್ದಾಡ್ತಾ ಇದ್ದಾರೆ ನೋಡ್ತಾ ಇರ್ಬೋದು ನೀವು ಕೂಡ. ಸ್ಥಳೀಯರ ಸಮಯ ಪ್ರಜ್ಞೆಯಿಂದ ಕಾರ್ಮಿಕರನ್ನ ರಕ್ಷಣೆ ಮಾಡಲಾಗಿದೆ. ಸದ್ಯ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ ಎನ್ನುವಂತ ಮಾಹಿತಿ ಸಿಕ್ಕಿದೆ. ಬೆಂಗಳೂರಿನ ನೀಲಸಂದ್ರದಲ್ಲಿ ನಡೆದಿರುವಂತಹ ಘಟನೆ ಇದು. ಗ್ರೇಟರ್ ಬೆಂಗಳೂರು ಅಥಾರಿಟಿಯವರು ಈ ಸ್ಟೋರಿಯನ್ನ ನೋಡ್ಲೇಬೇಕಾಗತ್ತೆ. ಮ್ಯಾನ್ ಹೋಲ್ ಕ್ಲೀನ್ ಮಾಡೋಕೆ ಕಾರ್ಮಿಕರನ್ನ ಇದುವರೆಗೂ ಕೂಡ ಉಪಯೋಗಿಸಿಕೊಳ್ಳಲಾಗ್ತಾ ಇದೆ. ಹಾಗಾದ್ರೆ ಯಂತ್ರೋಪಕರಣಗಳು ಯಾಕಿರೋದು? ಪಾಪ ಯಾವ ಸ್ಥಿತಿಗೆ ತಲುಪಿದ್ದಾರೆ ನೋಡಿ ಕಾರ್ಮಿಕರು. ಮ್ಯಾನ್ ಹೋಲ್ ಕ್ಲೀನಿಂಗ್ ಮಾಡುವಾಗ ಆಗಿರುವಂತಹ ಘಟನೆ ಇದು. ಮ್ಯಾನ್ ಹೋಲ್ ಒಳಗಡೆ ಅಸ್ವಸ್ಥಗೊಂಡು ಉಸಿರಾಟದ ತೊಂದರೆಯಾಗಿ ಒದ್ದಾಡಿದ್ದಾರೆ. ಕೂಡಲೇ ಸ್ಥಳೀಯರಲ್ಲಿದ್ದಂಥ ಕಾರಣ ಸಮಯ ಪ್ರಜ್ಞೆ ಮೆರೆದು ಅವರನ್ನ ಆಸ್ಪತ್ರೆಗೆ ದಾಖಲಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಕತೆ ಏನಾಗ್ತಾ ಇತ್ತು? ಸ್ಥಳೀಯರ ಸಮಯ ಪ್ರಜ್ಞೆಯಿಂದ ಕಾರ್ಮಿಕರನ್ನ ರಕ್ಷಣೆ ಮಾಡಲಾಗಿದೆ. ಮ್ಯಾನ್ ಹೋಲ್ನಲ್ಲಿದ್ದಂಥ ಅನಿಲದಿಂದ ಕಾರ್ಮಿಕರು ಅಸ್ವಸ್ಥಗೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪಾಪ ಅವರನ್ನ ಆಸ್ಪತ್ರೆಗೆ ಸಾಗಿಸುವಂತ ಕೆಲಸವನ್ನ ಸ್ಥಳೀಯರು ಮಾಡಿದ್ದಾರೆ. ಬೆಂಗಳೂರಿನ ನೀಲಸಂದ್ರದಲ್ಲಿ ನಡೆದಿರುವಂತಹ ಘಟನೆಯ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಿ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಭವ್ಯ, ಒಂದ್ ಕಡೆಯಲ್ಲಿ ಮ್ಯಾನ್ ಹೋಲ್ಗೆ ಕಾರ್ಮಿಕರನ್ನ ಇಳಿಸುವಂತಿಲ್ಲ, ಅದಕ್ಕಾಗಿ ಬೇರೆ ಯಂತ್ರೋಪಕರಣಗಳಿವೆ. ಹಾಗಿದ್ರು ಕೂಡ ಮ್ಯಾನ್ ಹೋಲ್ಗೆ ಕಾರ್ಮಿಕರನ್ನ ಇಳಿಸಿದ್ಯಾರು?
ಎಸ್, ಖಂಡಿತ. ಯಾಕಂದ್ರೆ ಕಾರ್ಮಿಕ ಇಲಾಖೆಯ ನಿಯಮದ ಪ್ರಕಾರ ಯಾವುದೇ ಸೇಫ್ಟಿ ಇಲ್ಲದೆ ಮ್ಯಾನ್ ಹೋಲ್ ಕ್ಲೀನಿಂಗ್ ಮುಂದಾಗಬಾರ್ದು. ಯಾಕಂದ್ರೆ ಈ ಹಿಂದೆ ಕೂಡ ಸಿಲಿಕಾನ್ ಸಿಟಿಯಲ್ಲಿ ಇದೇ ರೀತಿಯಾದಂತಹ ಅವಘಡಗಳು ಕೂಡ ಸಂಭವಿಸಿತ್ತು, ಹಾಗೇನೆ ಸಾವು ಕೂಡ ಸಂಭವಿಸಿತ್ತು. ಸದ್ಯ ಸುರಕ್ಷತೆ ಇಲ್ಲದೆ ಮ್ಯಾನ್ ಹೋಲ್ಗೆ ಕಾರ್ಮಿಕರನ್ನ ಒಟ್ಟು ಮೂರು ಜನರ ಕಾರ್ಮಿಕರನ್ನ ಇಳಿಸಿರುವಂತದ್ದು. ಸದ್ಯ ಮ್ಯಾನ್ ಹೋಲ್ ನಲ್ಲಿದ್ದ ಅನಿಲದಿಂದಾಗಿ ಕಾರ್ಮಿಕರು ಅಸ್ವಸ್ಥಗೊಂಡಿದ್ದಾರೆ. ತಕ್ಷಣ ಅವರನ್ನ ಖಾಸಗಿ ಆಸ್ಪತ್ರೆಗೆ ಸ್ಥಳೀಯರು ರವಾನೆ ಮಾಡಿರುವಂತದ್ದು. ಸದ್ಯ ಇದು ನೀಲಸಂದ್ರದ ಬಳಿ ಘಟನೆ ನಡೆದಿದೆ. ಸೊ ಮ್ಯಾನ್ ಒಳಗೆ ಒಳಗೆ ಬಿದ್ದು ಅಸ್ವಸ್ಥಗೊಂಡಿರುವಂತಹ ಕಾರ್ಮಿಕರ ಒದ್ದಾಟ ನೋಡಿ ಅಲ್ಲಿರುವಂತಹ ಸ್ಥಳೀಯರು ತಕ್ಷಣ ಅವರನ್ನ ಆಸ್ಪತ್ರೆಗೆ ರವಾನೆ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ಇದು ಆ, ಕಾರ್ಮಿಕ ಇಲಾಖೆಯ ಸಚಿವರು ಕೂಡ ಗಮನಿಸಬೇಕಾಗುತ್ತೆ. ಯಾಕಂದ್ರೆ ಕಾರ್ಮಿಕರಂದ್ರೆ ಅದು ಕೂಡ ಮ್ಯಾನ್ ಹೋಲ್ ಅಂದ್ರೆ ಸಿಲಿಕಾನ್ ಸಿಟಿಯಲ್ಲಿರುವಂತಹ ಬಹುತೇಕ ಕೆಟ್ಟ ನೀರಾಗಿರ್ಬೋದು, ಕಂಪನಿಗಳ ನೀರಾಗಿರ್ಬೋದು, ಬಾತ್ರೂಮ್ ನೀರಾಗಿರ್ಬೋದು, ಎಲ್ಲ ಕೂಡ ಮ್ಯಾನ್ ಹೋಲ್ ಅಲ್ಲಿ ಹೋಗುವಂತದ್ದು. ಸೊ ಅದಕ್ಕೆ ಅಂತಾನೆ ಸಪರೇಟ್ ಆದಂತಹ ಮಿಷಿನ್ಗಳು ಕೂಡ ಇರುವಂತದ್ದು, ಯಂತ್ರಗಳು ಕೂಡ ಇರುವಂತದ್ದು. ಒಂದು ವೇಳೆ ಇಳಿಬೇಕಾದ್ರೂ ಕೂಡ ಸೂಕ್ತ ಗ್ಲೌಸ್ ಆಗಿರ್ಬೋದು, ಮಾಸ್ಕ್ ಆಗಿರ್ಬೋದು, ಅದಕ್ಕೆ ಬೇಕಾದಂತಹ ಜಾಕೆಟ್ ಹಾಗೇನೆ ಶೂಗಳನ್ನ ಹಾಕಿಕೊಂಡು ಇಳಿಬೇಕಾಗುತ್ತೆ. ಸದ್ಯ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಯಾವುದೇ ರೀತಿಯಾದಂತಹ ಸೇಫ್ಟಿಗಳನ್ನ ಅಳವಡಿಸದೆ ಇವರನ್ನೊಂದು ಮ್ಯಾನ್ ಹೋಲ್ ಒಳಗಡೆ ಇಳಿಸಿರುವಂತದ್ದು. ಸದ್ಯ ಪ್ರಾಥಮಿಕ ವಿಚಾರವಾಗಿ ಸದ್ಯ ಇವರು ಅಸ್ವಸ್ಥರಾಗಿದ್ದಾರೆ ಅನ್ನೋ ಮಾಹಿತಿ ಇರುವಂತದ್ದು. ಆದ್ರೆ ಆಸ್ಪತ್ರೆಗೆ ಹೋಗಿ ಅವರಿಗೆ ಯಾವ ರೀತಿಯಾದಂತಹ ಅಂದ್ರೆ ಈಗಾಗಲೇ ವೆಂಟಿಲೇಷನ್ ಆಗಿರ್ಬೋದು ಅಥವಾ ಬೇರೆ ರೀತಿಯಾದಂತಹ ಸಮಸ್ಯೆ ಇದೆಯಾ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಲಭ್ಯವಾಗಿಲ್ಲ. ಅದೇ ಎಲ್ಲೋ ಒಂದ್ ಕಡೆ ಇದು ಜಿ ಬಿ ಆಗಿರ್ಬೋದು, ಹಾಗೇನೆ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ನಿರ್ಲಕ್ಷ್ಯತನ ಇಲ್ಲಿ ಎದ್ದು ಕಾಣ್ತಾ ಇದೆ. ಒಂದು ವೇಳೆ ಅವರು ಮೂವರಲ್ಲಿ ಯಾರಿಗಾದ್ರೂ ಏನಾದ್ರೂ ತೊಂದರೆ ಆದ್ರೆ ಇದಕ್ಕೆ ನೇರ ಹೊಣೆ ಇಲಾಖೆನೇ ಹೇಳ್ಬೋದು ಸಂಪತ್.
ಭವ್ಯ, ಈ ಹಿಂದೆಯೂ ಕೂಡ ಗಮನಿಸಿದ್ವಿ ನಾವು, ಆ, ಕೆಲ ಸಮಯಗಳ ಹಿಂದೆ ಜಲಮಂಡಳಿಯವರ ಎಡವಟ್ಟಿನಿಂದ ಒಂದಷ್ಟು ಕಾರ್ಮಿಕರು ಮ್ಯಾನ್ ಹೋಲ್ಗೆ ಇಳಿದು ಪ್ರಾಣವನ್ನೇ ಕಳ್ಕೊಂಡಿದ್ರು. ಇಷ್ಟಾದ್ರೂ ಕೂಡ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗಿರಬಹುದು, ವಿವಿಧ ಇಲಾಖೆಗಳಾಗಿರಬಹುದು, ಇನ್ನೂ ಎಚ್ಚೆತ್ಕೊಂಡಿಲ್ವಾ ಹೇಗೆ?
ಎಸ್, ಖಂಡಿತ. ಯಾಕಂದ್ರೆ ಈ ದೃಶ್ಯವನ್ನ ನೋಡುವಾಗ ನಮ್ಗೆ ಗೊತ್ತಾಗುತ್ತೆ, ಒಬ್ಬ ಕಾರ್ಮಿಕನಿಗೆ ಕೊಡ್ಬೇಕಾದಂತಹ ತಲೆಗೆ ಕ್ಯಾಪ್ ಆಗಿರ್ಬೋದು, ಕೈಗೆ ಗ್ಲೌಸ್ ಆಗಿರ್ಬೋದು, ಕಾಲಿಗೆ ಶೂ ಆಗಿರ್ಬೋದು, ಕೇವಲ ಒಂದು ಜಾಕೆಟ್ ಅನ್ನ ಕೊಟ್ಟು ಅವ್ರನ್ನ ಇಳಿಸಿದ್ದಾರೆ ಅಂದ್ರೆ ಎಲ್ಲೋ ಒಂದ್ ಕಡೆ ಇಲ್ಲಿ ಅಧಿಕಾರಿಗಳ ಎಡವಟ್ಟು ಸ್ಪಷ್ಟವಾಗಿ ಕಾಣ್ತಾ ಇರುವಂತದ್ದು. ಯಾಕಂದ್ರೆ ಮ್ಯಾನ್ ಹೋಲ್ ಒಳಗಡೆ ಯಾವುದೇ ರೀತಿಯಾದಂತಹ ವೆಂಟಿಲೇಷನ್ ಇರಲ್ಲ, ಅದ್ರ ಒಳಗೆ ಆಲ್ರೆಡಿ ಕೆಮಿಕಲ್ ಇರುತ್ತೆ. ಸೊ ಅದನ್ನ ಇವರು ಸೇವನೆ ಮಾಡಿ ಸದ್ಯ ಇವರು ಅಸ್ವಸ್ಥಗೊಂಡಿದ್ದಾರೆ. ಇಲ್ಲಿ ನೇರವಾಗಿ ಜಿ ಬಿ ಆಗಿರ್ಬೋದು, ಜಲಮಂಡಲಿ ಆಗಿರ್ಬೋದು, ಯಾರು ಇದಕ್ಕೆ ಸಂಬಂಧ ಸಂಬಂಧಪಟ್ಟಿದ್ದಾರೆ. ಅವರೇ ಅಧಿಕಾರಿಗಳೇ ನೇರ ಹೊಣೆ ಅಂತ ಇರ್ಬೋದು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಆ ತನಿಖೆ ಕೂಡ ನಡೀತಾ ಇರುವಂತದ್ದಾದ್ರೆ ಸದ್ಯ ಸ್ಥಳೀಯರವರನ್ನ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಹಾಗೇನೆ ಕಾರ್ಮಿಕ ಇಲಾಖೆಗೆ ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರು. ಈ ಹಿಂದೆ ಸಂತೋಷ್ ಲಾಡ್ ಅಂದ್ರೆ ಕಾರ್ಮಿಕ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವರು ಕೂಡ ಕೆಲವೊಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಕಾರ್ಮಿಕರನ್ನ ಯಾವ ರೀತಿ ಕೆಲಸಕ್ಕೆ ಉಪಯೋಗಿಸ್ಬೇಕು, ಈ ರೀತಿಯಾದಂತಹ ಸಿಚುವೇಶನ್ ಬಂದಾಗ ಯಾವ ರೀತಿ ಅಲ್ಲಿ ಕೆಲಸವನ್ನ ನಿರ್ವಹಿಸ್ಬೇಕಂತ. ಸೊ ಎಲ್ಲೋ ಒಂದ್ ಕಡೆ ಇವುಗಳನ್ನೆಲ್ಲ ಗಾಳಿಗೆ ತೂರಿದ್ದಾರೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಸದ್ಯ ಇನ್ನಾದ್ರೂ ಎಚ್ಚೆತ್ಕೊಂಡು ಈ ರೀತಿಯಾದಂತಹ ಕೆಲಸ ಮಾಡುವಾಗ ಸೇಫ್ಟಿ ಮೆಜರ್ಮೆಂಟ್ ಅನ್ನು ಉಪಯೋಗಿಸ್ಬೇಕಾಗುತ್ತೆ. ಸದ್ಯ ನಾವು ದೃಶ್ಯದಲ್ಲಿ ಏನು ನೋಡ್ತಾ ಇದೀವಿ, ಒಂದು ಒಂದೇ ಒಂದು ಸೇಫ್ಟಿ ಮೆಜರ್ಮೆಂಟ್ ಅನ್ನು ಇವ್ರು ಯಾರು ಕೂಡ ಉಪಯೋಗಿಸಿಲ್ಲ. ಸೊ ಇವರ ಮೇಲೆ ಇರುವಂತಹ ಅಧಿಕಾರಿಗಳೇ ಇದು ತಪ್ಪು ಮಾಡಿರೋದಂತ ಹೇಳ್ಬೋದು. ಯಾಕಂದ್ರೆ ಕಾರ್ಮಿಕರಿಗೆ ಪಾಪ ಗೊತ್ತಿರಲ್ಲ, ಅವ್ರು ಹೇಳಿದ ಕೆಲಸವನ್ನು ಇವ್ರು ಮಾಡ್ಬೇಕಾಗುತ್ತೆ. ಯಾಕಂದ್ರೆ ದಿನಗೂಲಿ ಆಗಿರ್ಬೋದು, ತಿಂಗಳ ಸಂಬಳಕ್ಕೆ ಬದುಕೋರು ಇವರೆಲ್ಲ. ಸೊ ಹೀಗಾಗಿ ಸದ್ಯ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ತಲೆದಂಡ ಆಗ್ಬೇಕಾಗುತ್ತೆ. ಯಾಕಂದ್ರೆ ಒಂಚೂರು ಅವರ ಪ್ರಾಣಕ್ಕೆ ಅಪಾಯ ಆದ್ರೂ ಕೂಡ ಮತ್ತೆ ಪ್ರಾಣವನ್ನ ತರೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಒಂದೇ ಎಕ್ಸಾಂಪಲ್ ಅಲ್ಲ, ಈ ಹಿಂದೆ ಪ್ರಾಣವನ್ನ ಕಳೆದುಕೊಂಡಂತಹ ಎಕ್ಸಾಂಪಲ್ ಕೂಡ ಇರುವಂತದ್ದು. ಸೊ ಆಗಿದ್ರು ಕೂಡ ಈ ರೀತಿಯಾದಂತಹ ಘಟನೆ ಮತ್ತೆ ಮತ್ತೆ ಮರುಕಳಿಸ್ತಾ ಇದೆ ಅಂದ್ರೆ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳ ನಿರ್ಲಕ್ಷ್ಯತನ ಎದ್ದು ಕಾಣ್ತಾ ಇದೆ. ಸಂಪತ್,
ಭವ್ಯ, ಇನ್ನೊಂದು ಕಡೆಯಲ್ಲಿ ಕಳೆದ ಕೆಲ ತಿಂಗಳ ಹಿಂದೆ ಬೆಂಗಳೂರಿನಲ್ಲಿ ಮ್ಯಾನ್ ಹೋಲ್ ಸ್ವಚ್ಛತೆಗಾಗಿ ರೋಬೋಟಿಕ್ ತಂತ್ರಜ್ಞಾನ ಬಂದಿದೆ ಅಂತೇಳಿ ಈ ಹಿಂದೆ ಇದ್ದಂತ ಬಿಬಿಎಂಪಿ ಅವರು ಹೇಳ್ತಾ ಇದ್ರು. ಬಿಬಿಎಂಪಿ ಅವರು ಹೇಳ್ತಾ ಇದ್ರು ರೋಬೋಟಿಕ್ ತಂತ್ರಜ್ಞಾನ ಇದೆ, ಇನ್ಮುಂದೆ ಕಾರ್ಮಿಕರನ್ನ ಇಳಿಸಲ್ಲ ಅಂತೇಳಿ. ಎಲ್ಲೋಯ್ತು ಆ ರೋಬೋಟಿಕ್ ತಂತ್ರಜ್ಞಾನ ಅಲ್ಲ ಹಂಗಾದ್ರೆ?
ಎಸ್, ಬಿಬಿಎಂಪಿ ಹೋಗಿ ಜಿಬಿಎ ಬಂದಿದೆ. ಆದ್ರೆ ಇವರು ಹೆಸರನ್ನ ಚೇಂಜ್ ಮಾಡಿದ್ದಾರೆ ಮಾತ್ರ, ಆದ್ರೆ ಕೆಲಸಗಳು ಯಾವ್ದು ಕೂಡ ನಡೀತಾ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಮಳೆ ಬಂದಾಗ ಇದೇ ರೀತಿಯಾದಂತಹ ಮ್ಯಾನ್ಹೋಲ್ಗಳು ನೀರು ತುಂಬಿ ಅಲ್ಲಿರುವಂತಹ ಗಲೀಜು ನೀರುಗಳು ಹೊರಬರುತ್ತೆ. ಪ್ರಮುಖವಾಗಿ ಅವುಗಳಿಂದಲೇ ಸಿಲಿಕಾನ್ ಸಿಟಿಯಲ್ಲಿ ನೆರೆ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ರಸ್ತೆಗಳಲ್ಲಿ ಮ್ಯಾನ್ ಹೋಲ್ ಮಿಡ್ ಮಿಡ್ ಇರುವಂತದ್ದು. ಈ ಸಂದರ್ಭದಲ್ಲಿ ಒಳಚರಂಡಿಗೆ ಹೋಗ್ಬೇಕಾದಂತಹ ಕೆಟ್ಟ ನೀರುಗಳ ಹೊರಗಡೆ ಬರುತ್ತೆ. ಯಾಕಂದ್ರೆ ಬಾತ್ರೂಮ್ ಇದ್ದಾಗಿರ್ಬೋದು, ಪ್ರತಿಯೊಂದು ಕೂಡ ಮ್ಯಾನ್ ಹೋಲ್ ಮುಖಾಂತರ ಹೋಗುವಂತದ್ದು. ಸೊ ಈ ಸಂದರ್ಭದಲ್ಲಿ ನೀವು ಹೇಳ್ದಾಗೆ ರೋಬೋಟಿಕ್ ಯಂತ್ರ ಆಗಿರ್ಬೋದು, ಬೇರೆ ಬೇರೆ ಜಪಾನ್ನಿಂದ ತಂದ ಯಂತ್ರ ಅಂತಾನೂ ಹೇಳಿದ್ರು. ಸೊ ಈ ರೀತಿಯಾದಂತಹ ಯಂತ್ರಗಳೆಲ್ಲ ಎಲ್ಲಿ ಹೋದ್ವು ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಹಾಗಾಗಿ ಇವರು ಕೋಟಿ ಕೋಟಿ ವೆಚ್ಚ ಮಾಡಿ ಆ ಯಂತ್ರಗಳನ್ನ ಮೂಲೆ ಗುಂಪು ಮಾಡಿದ್ರ ಅಥವಾ ಯಂತ್ರಗಳನ್ನ ಖರೀದಿ ಮಾಡಿಲ್ವಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಅದೇನಿದ್ರು ಕೂಡ ಇಂತಹ ಘಟನೆ ಮತ್ತೆ ಮರುಕಳಿಸಬಾರ್ದು. ಯಾಕಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಮ್ಯಾನ್ ಹೋಲ್ ನೂರಲ್ಲ ಸಾವಿರಕ್ಕೂ ಹೆಚ್ಚು ಇರುವಂತದ್ದು. ಪ್ರತಿ ರಸ್ತೆಗಳಲ್ಲಿ ಒಂದೆರಡು ಮೂರು ಮನೆ ಅಂದ್ರೆ ಎದುರುಗಡೆ ಮ್ಯಾನ್ ಹೋಲ್ ಇದ್ದೇ ಇರುತ್ತೆ ಒಂದೊಂದು ರಸ್ತೆ. ಯಾಕಂದ್ರೆ ಪ್ರತಿ ಮನೆಯ ಆ ಡ್ರೈನೇಜ್ ನೀರಾಗಿರ್ಬೋದು, ವಾಷಿಂಗ್ ಮಾಡುವಂತಹ ನೀರಾಗಿರ್ಬೋದು, ಪ್ರತಿಯೊಂದು ಕೂಡ ಮ್ಯಾನ್ ಹೋಲ್ ಮೂಲಕ ನೀರು ಹೋಗುವಂತದ್ದು. ಈ ಸಂದರ್ಭದಲ್ಲಿ ಸೂಕ್ತ ರೀತಿಯಾದಂತಹ ಮೆಷಿನ್ಗಳ ಮೂಲಕ ಕೆಲಸವನ್ನ ನಿರ್ವಹಿಸಬೇಕಾಗುತ್ತೆ. ಸದ್ಯದ ಮಾಹಿತಿ ಪ್ರಕಾರ ಕಾರ್ಮಿಕರು ಅಸ್ವಸ್ಥರಾಗಿದ್ದಾರೆ. ಸೊ ಅವರಿಗೆ ಯಾವುದೇ ತೊಂದರೆ ಆಗದೇ ಇರ್ಲಿ ಅನ್ನೋದು ಕೂಡ zee news ಕನ್ನಡದ ಒಂದು ಮನವಿ ಕೂಡ.
ಭವ್ಯ, ಇನ್ನೊಂದು ಕಡೆಯಲ್ಲಿ ಘಟನಾ ಸ್ಥಳದಲ್ಲಿ ಯಾರಾದರೂ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಧಿಕಾರಿಗಳು ಅಥವಾ ಜಲಮಂಡಳಿಯ ಅಧಿಕಾರಿಗಳು ಯಾರಾದರೂ ಇದ್ರ?
ಸಂಪತ್,
ಅವರಿಂದ ಈ ಘಟನೆ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದೆಯಾ ಹೇಗೆ?
ಅಂದ್ರೆ ಇನ್ನು ಕೂಡ ಸ್ಥಳಕ್ಕೆ ಹೋಗ್ತಾ ಅಧಿಕಾರಿಗಳು, ಯಾಕಂದ್ರೆ ಆ ಘಟನೆ ನಡೆದಾಗ ಅಲ್ಲಿ ಯಾರು ಕೂಡ ಅಧಿಕಾರಿ ಇರ್ಲಿಲ್ಲ. ಸ್ಥಳ ಸ್ಥಳೀಯರ ಒಂದು ಎಚ್ಚೆತ್ತುಕೊಂಡು ಅವರನ್ನ ಹಾಸ್ಪಿಟಲ್ಗೆ ಸಾಗಾಟ ಮಾಡಿರುವ ವಿಚಾರ ಕೂಡ ನಮ್ಗೀಗ ತಿಳಿದು ಬಂದಿರುವಂತದ್ದು. ಸದ್ಯ ಇನ್ನೇನು ಕೆಲ ಅಪ್ಡೇಟ್ಗಳು ಕೂಡ ಲಭ್ಯವಾಗಬೇಕಿದೆ. ಮತ್ತೊಂದ್ ಕಡೆ ಇವ್ರು ಕಾರ್ಮಿಕರು ಏನಿದ್ದಾರೆ, ಮೂಲತಃ ಬೆಂಗಳೂರವರಲ್ಲ, ಬೇರೆ ಕಡೆಗಳಿಂದ ಕೆಲಸ ಮಾಡೋದಕ್ಕೆ ಬಂದವರನ್ನೋ ಮಾಹಿತಿ ಕೂಡ ಇರುವಂತದ್ದು. ಸೊ ಸದ್ಯ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ತಕ್ಷಣ ಸೂಕ್ತ ಕ್ರಮವನ್ನ ಕೈಗೊಳ್ಬೇಕಾಗುತ್ತೆ. ಯಾಕಂದ್ರೆ ಸ್ಥಳದಲ್ಲಿ ಸುರಕ್ಷತೆ ಇಲ್ಲದೆ ಮ್ಯಾನ್ ಹೋಲ್ಗೆ ಇಳಿಸಿರುವಂತಹ ಸಿಬ್ಬಂದಿ ವರ್ಗದ ಮೇಲೆ ಕ್ರಮ ಕೂಡ ಕೈಗೊಳ್ಬೇಕಾಗುತ್ತೆ. ಯಾಕಂದ್ರೆ ಆ ನೀರು ಯಾವ ರೀತಿ ಇದೆ ಅಂತ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಅವರ ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಮೈಕೈ ಎಲ್ಲ ಕಪ್ಪುಗಟ್ಟಿರುವಂತಹ ನೀರು ಕೂಡ ಇರುವಂತದ್ದು. ಸೊ ಇದು ಮ್ಯಾನ್ ಹೋಲ್ ನ ಅನಿಲದಿಂದಾಗಿ ಈ ರೀತಿಯಾದಂತಹ ಘಟನೆ ಕೂಡ ನಡೆದಿದೆ. ಸೊ ಯಾವ ರೀತಿ ಜಿ ಬಿ ಎ ಕಮಿಷನರ್ ಆಗಿರ್ಬೋದು, ಜಲಮಂಡಳಿಯ ಕಮಿಷನರ್ ಕ್ರಮ ಕೈಗೊಳ್ತಾರೆ. ಯಾಕಂದ್ರೆ ಜಿ ಬಿ ಎ ಆಗಿರ್ಬೋದು, ಜಲಮಂಡಳಿ ಆಗಿರ್ಬೋದು, ಅಧಿಕಾರಿಗಳು, ಕಮಿಷನರ್ಗಳು ಸೂಕ್ತ ಕ್ರಮವನ್ನ ಕೈಗೊಳ್ಬೇಕಾಗುತ್ತೆ. ಯಾಕಂದ್ರೆ ಇವ್ರಿಗೆ ರೂಲ್ಸ್ ಗೊತ್ತಿಲ್ವಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಯಾಕಂದ್ರೆ ಒಂದು ಮ್ಯಾನ್ ಹೋಲ್ ನ ಕ್ಲೀನ್ ಮಾಡುವಾಗ ಒಬ್ಬ ಕಾರ್ಮಿಕ ಆಗ್ಲಿ ಯಾರೇ ವ್ಯಕ್ತಿನಾಗೆ ಡೈರೆಕ್ಟ್ ಆಗಿ ಇಳಿಸಬಾರ್ದು ಅನ್ನೋ ಸ್ವತಃ ನಿಯಮ ಗೊತ್ತಿಲ್ವಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಸಂಪತ್.
Thank you Bhavya Sunil ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಹೋಗಿ ಚೆಕ್ ಇಲ್ಲ ಇಲ್ಲಪ್ಪ, ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ, ಹೋಗಿ. ಓಯ್, ಚೆಕ್ ಮಾಡ್ಕೊಳ್ಳಿ, ಹೋಗಿ. ನೀವು ಹೋಗಿ ಬಾ, ಚೆಕ್ ಮಾಡ್ಕೊಳ್ಳಿ, ಹೋಗಿ ಹೋಗಿ ಹೋಗಮ್ಮ. ಚಾಂಬರ್ ಓಪನ್ ಕರ್ಕೊ ಸಡನ್ಲಿ.